ನಮಸ್ತೆ, UK27 Kannada ನ್ಯೂಸ್ಗೆ ಸ್ವಾಗತ. ವಿವಿಧ ಬೇಡಿಕೆ ಈಡೇರಿಸುವಂತೆ ರೈತ ಸಂಘ ಜೆಡಿಎಸ್ ಪಕ್ಷದಿಂದ ತಹಸೀಲ್ದಾರ್ ಕಚೇರಿಗೆ ಸರ್ಕಾರಕ್ಕೆ ಮನವಿ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಾದ್ಯಂತ ವಾಡಿಕೆಗಿಂತ ಹೆಚ್ಚು ಮಳೆ ಸುರಿದ ಹಿನ್ನೆಲೆಯಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕುಂದಗೋಳ ಪಟ್ಟಣದ ಶಿವಯ್ಯ ಬಸಯ್ಯ ವಾಟ್ನಾಳ ಮಠ ಎಂಬ ಇವರು ಟ್ರ್ಯಾಕ್ಟರ್ ಸಿಲುಕಿ ಸಾವನ್ನಪ್ಪಿದ್ದು, ಈ ಕುಟುಂಬಸ್ಥರಿಗೆ ರಾಜ್ಯ ಸರ್ಕಾರ 5 ಲಕ್ಷ ರೂಪಾಯಿ ಪರಿಹಾರ ನೀಡಿ ಕೈ ತೊಳೆದುಕೊಂಡಿದ್ದಾರೆ. ಈ 5 ಲಕ್ಷ ರೂಪಾಯಿ ಇವರಿಗೆ ಯೋಗ್ಯವಾಗಿಲ್ಲ. ಈ ಕುಟುಂಬಸ್ಥರಿಗೆ 25 ಲಕ್ಷ ಪರಿಹಾರ ನೀಡಬೇಕು. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಬೆನ್ನಿಹಳ್ಳ ಉಕ್ಕಿ ಹರಿದು ರೈತರ ಜಮೀನಿಗೆ ನೀರು ನುಗ್ಗಿರುವ ಪರಿಣಾಮವಾಗಿ ರೈತರು ಮರು ಬಿತ್ತನೆಗೆ ಮುಂದಾದರೆ ಬೀಜ ಗೊಬ್ಬರಕ್ಕೆ ಮತ್ತೆ ಹಣ ಖರ್ಚು ಮಾಡಬೇಕು. ಇಲ್ಲಿ ಹಣ ಖರ್ಚು ಮಾಡಿದರೂ ಕೂಡ ಬೀಜ ಗೊಬ್ಬರ ಸಹ ಸರಿಯಾದ ಸಮಯಕ್ಕೆ ಸಿಗಬಹುದು, ಸಿಗದೇ ಏನೂ ಇರಬಹುದು ಎಂಬ ಗೊಂದಲ ರೈತರಲ್ಲಿ ಎದುರಾಗಿದೆ. ಇಂತಹ ಸಮಯದಲ್ಲಿ ರೈತರಿಗೆ ಬೀಜ, ರಸಗೊಬ್ಬರ ಉಚಿತ ಕೊಡಲು ಸರ್ಕಾರ ರೈತರ ನೆರವಿಗೆ ಬರಬೇಕೆಂದು ಒತ್ತಾಯಿಸಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಂದ ಹಾಗೂ ಭಾರತ ರತ್ನ ರೈತ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಬಸವರಾಜ ಯೋಗಪ್ಪನವರಿವರ ನೇತೃತ್ವದಲ್ಲಿ ಕುಂದಗೋಳ ತಾಲೂಕಿನ ತಹಸೀಲ್ದಾರರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಈ ಮನವಿಯನ್ನ ಸಲ್ಲಿಸಿದರು. ಈ ಮನವಿ ಸ್ವೀಕರಿಸಿದ ತಹಸೀಲ್ದಾರರು ನಿಮ್ಮ ಮನವಿಯನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದರು. ಸರ್ಕಾರ ಬೆನ್ನಿಹಳ್ಳದ ಕಾಮಗಾರಿ ಕಳೆದ ವರ್ಷ ಸೆಪ್ಟೆಂಬರ್ ತಿಂಗಳ ಬಜೆಟ್ನಲ್ಲಿಯೇ 200 ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಹೌದು, ಬಿಡುಗಡೆ ಮಾಡಿದ ಅನುದಾನದಲ್ಲಿ ನಮ್ಮ ತಾಲೂಕಿನ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಕುಂದಗೋಳ ತಾಲೂಕಿಗೆ ಬರಬೇಕಾದ 200 ಕೋಟಿ ಅನುದಾನ ನವಲಗುಂದ ತಾಲೂಕಿಗೆ ಹೋಗಿದೆ. ಇದರಂತೆ ಕುಂದಗೋಳ ತಾಲೂಕಿಗೂ ಸಹ 200 ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕು. ಕುಂದಗೋಳ ತಾಲೂಕಿನಾದ್ಯಂತ ಗ್ರಾಮೀಣ ಭಾಗದ ರಸ್ತೆಗಳು, ಸೇತುವೆಗಳು, ಶಾಲೆಗಳ ಕಟ್ಟಡಗಳು, ಕಾಂಪೌಂಡ್, ವಿದ್ಯುತ್ ಕಂಬಗಳು ಬಿದ್ದು ತೊಂದರೆಗೆ ಈಡಾಗಿವೆ. ಇವೆಲ್ಲವೂ ಸರಿಪಡಿಸಲು ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಕುಂದಗೋಳ ತಾಲೂಕಿನ ಕಡೆ ಗಮನ ಹರಿಸಿ ರಾಜ್ಯ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಾಲೂಕಿನ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರು ಹಾಗೂ ರೈತ ಮುಖಂಡರಾದಂತಹ ಶಂಕರ್ ಗೌಡ್ ದೊಡ್ಡಮನಿಯವರು ಆಗ್ರಹಿಸಿದರು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಂಬಂಧಿಸಿದ ಇಲಾಖೆಯ ಎದುರಿಗೆ ಹೋರಾಟ ಮಾಡುವುದಾಗಿ ಇವರು ಎಚ್ಚರಿಸಿದರು. News report Andappa Koluru, Dharwad.
ಕೊಡ್ಬೇಕು. ಮತ್ತು ಈಗ ಬ್ರಿಡ್ಜ್ ಎಲ್ಲ ಹಾಳಾಗ್ಯಾವು. ಇವತ್ತು ಗುಡಿಯಂಕಟ್ಟಿ ಯಡಿನಾಪುರ ರಸ್ತೆ ಆಗಲಿ, ಅಲ್ಲಾಪುರ ಕಡಪಟ್ಟಿ ರಸ್ತೆ ಆಗಲಿ, ಅನೇಕ ತಾಲೂಕಿನಲ್ಲಿ ಅನೇಕ ರಸ್ತೆಗಳು ಸಂಪೂರ್ಣ ಹಾಳಾಗೋಗ್ಯಾವು. ರೈತರ ಕೃಷಿ ಚಟುವಟಿಕೆ ಮಾಡೋಕೆ ಭಾಳ ತೊಂದರೆ ಆಗೈತಿ. ಇದರಿಂದ ಇವತ್ತು ನಾವು ಎಲ್ಲ ರೈತ ಸಂಘ ಹಾಗೂ ಮತ್ತು ಜೆಡಿಎಸ್ ವತಿಯಿಂದ ನಾವು ಇವತ್ತು ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ನಾವು ಮನವಿ ಸಲ್ಲಿಸೀವಿ. ಶೀಘ್ರದಲ್ಲಿ ಅದನ್ನು ಮಾಡದೇ, ಕೆಲಸ ಎಲ್ಲ ಮಾಡದೇ ಇದ್ದರೆ ಮುಂದಿನ ದಿನದಾಗ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ. ನೀವು ಸರ್ಕಾರ ತಾರತಮ್ಯ ಮಾಡಾಕತ್ತೈತಿ. ನವಲಗುಂದ ತಾಲೂಕಿಗೆ 200 ಕೋಟಿ ರೂಪಾಯಿ ಬೆಣ್ಣೆ ಹಳ್ಳ ಕೊಟ್ಟೈತಿ. ಅದೇ ರೀತಿ ನಮ್ಮ ಕುಂದಗೋಳ ತಾಲೂಕಿಗೂ 200 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ನಮ್ಮ ತಾಲೂಕನ್ನು ಅಭಿವೃದ್ಧಿ ಮಾಡಿಕೊಡ್ಬೇಕಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೇವೆ.